Kalburgi ತಾಲೂಕಿನ ಬಹುತೇಕ ಗ್ರಾಮ ಪಂಚಾಯತ್ಗಳಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕ್ರಿಯಾ ಯೋಜನೆಗೆ ಅನುಮೋದನೆಗೊಂಡಿದ್ದು, ಆದರೆ ಕೆಲ ಗ್ರಾಮ ಪಂಚಾಯತ್ಗಳಲ್ಲಿ ಕಾಮಗಾರಿ ಆರಂಭಿಸಿದ್ರೂ ಮಾತ್ರ ಅನುದಾನ ಬಿಡುಗಡೆ ಆಗುತ್ತಿಲ್ಲ. ಡಾಂಗಲ್ ವ್ಯವಸ್ಥೆ ಮೂಲಕ ಅನುದಾನ ಬಿಡುಗಡೆ ಮಾಡಿ ಕ್ರಮ ವಹಿಸಬೇಕು ಎಂದು ಶರಣು ಸಜ್ಜನ್ ಹೇಳಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೆಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನೀಡಲಾಗಿದ್ದ ಬ್ಯಾಂಕ್ ಚೆಕ್ ಮೇಲೆ ಸಹಿ ಮಾಡುವ ಅಧಿಕಾರವನ್ನು ಕಸಿದುಕೊಳ್ಳಲಾಗಿದೆ. ಇದರಿಂದ ಗ್ರಾಮಗಳಲ್ಲಿ ತುರ್ತು ಕೆಲಸ ಕಾರ್ಯಗಳಿಗೆ ತೊಂದರೆ ಉಂಟಾಗುತ್ತಿದೆ. ಈ ಬಗ್ಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, IT BT ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗಿದೆ. ಇದಕ್ಕೆ ಆರ್ಡಿಪಿಆರ್ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಈ ಕೂಡಲೇ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಆದೇಶ ಮಾಡಿ ಅನುದಾನ ಒದಗಿಸುವಂತೆ ಸೂಚನೆ ನೀಡಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಕನಸು ನನಸಾಗಬೇಕಾದ್ರೆ, ಗ್ರಾಮ ಸ್ವರಾಜ್ ರಾಮರಾಜ್ಯ ಕಲ್ಪನೆ ಈಡೇರಬೇಕಾದ್ರೆ ಗ್ರಾಮಗಳಿಗೆ ಗ್ರಾಮ ಪಂಚಾಯತ್ಗಳಿಗೆ ಸಂಪೂರ್ಣ ಜವಾಬ್ದಾರಿ ನೀಡಿ ಅಧಿಕಾರ ವಿಕೇಂದ್ರೀಕರಣಗೊಳಿಸಬೇಕು. ಇದೇ ರೀತಿ ಅಧಿಕಾರ ಕಸಿದುಕೊಳ್ಳುವ ಪ್ರಯತ್ನ ಮುಂದುವರೆದ್ರೆ ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಎದುರುಗಡೆಗೆ ಉಗ್ರವಾಗಿ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ಹಳ್ಳಿಗಳಲ್ಲಿ ಏನೇ ಆದರೂ ಒಂದು ಪಂಚಾಯ್ತಿ, ನಮ್ಮ ಗ್ರಾಮ ಪಂಚಾಯ್ತಿ ವತಿಯಿಂದ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಗ್ರಾಮ ಪಂಚಾಯ್ತಿಗಳ ಅಧ್ಯಕ್ಷರಾಗಿ ಏನೋ ಬಡವರ ಕೆಲಸ, ಜನರ ಕೆಲಸ ಮಾಡಬೇಕು ಅಂತ ನಾವು ಬಂದಿರ್ತೇವೆ. ಅದೇ ಒಂದು ಆ ಒಂದು ಕಾರಣಕ್ಕಾಗಿ ಈ ನಮ್ಮ ಗ್ರಾಮ ಪಂಚಾಯ್ತಿಯಲ್ಲಿ ಏನೇ ಒಳ್ಳೆಯ ಕೆಲಸ ಆಗ್ಬೇಕಾಯ್ತು ಅಂತಂದರೆ ಅನುದಾನ ಭಾಳ ಮುಖ್ಯ. ಹೇಗಪ್ಪ ಅಂತ ಒಂದು ಮನೆತನ, ಒಂದು ಮನೆ ನಡೆಸ್ಬೇಕಾಯ್ತು, ಒಂದು ಕುಟುಂಬ ನಡೆಸ್ಬೇಕಾಯ್ತು ಅಂತಂದರೆ ಅದಕ್ಕೆ ಆರ್ಥಿಕ ಪರಿಸ್ಥಿತಿ ಭಾಳ ಭಾಳ ಇಂಪಾರ್ಟೆಂಟ್. ಅದೇ ಇಲ್ಲಪ್ಪ ಅಂತಂದರೆ ಏನಾಗುತ್ತೆ ಅಂತಂದರೆ ಮನೆ ಯಾಕೆ ತೊಂದರೆಯಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೋತದೆ. ಹಾಗಾಗಿ ಈ ಒಂದು ನಮ್ಮ ಗ್ರಾಮ ಪಂಚಾಯ್ತಿ ಆ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಭಾಳ ನಮಗೆ ತ್ರಾಸಾಗ್ತಾಯಿದೆ, ಜನರು ಕೆಲಸ ಮಾಡೋಕ್ಕಾಗಲ್ಲಾಗ್ಯದ. ಯಾಕಪ್ಪ ಅಂತಂದರೆ ಹದಿನೈದನೇ ಹಣಕಾಸು ನಮಗೆ ಪೇಮೆಂಟೇ ಬರ್ತಾಯಿಲ್ಲ. ಈಗ ಒಂದು ವರ್ಷ ಆಯಿತು ಪೇಮೆಂಟೇ ಬಂದಿಲ್ಲ. ನಾವು ಹ್ಯಾಂಗೆ ಜನ್ರ ಕೆಲಸ ಮಾಡೋಣ? ಈಗ ಎಲ್ಲ ಜನರು ಕೆಲಸ ಇಟ್ಟಿರ್ತಾರೆ ನಮ್ಮ ಕೆ ಏನು ಹದಿನೈದನೇ ಹಣಕಾಸಿನಲ್ಲಿ ನಮ್ಮ ಸದಸ್ಯರು ಕ್ರಿಯಾ ಯೋಜನೆಯಲ್ಲಿ ಆ ಒಂದು ಕ್ರಿಯಾ ಯೋಜನೆಯಲ್ಲಿ ಕೆಲಸ ಇಟ್ಕೊಂಡಿರ್ತಾರೆ. ಈಗ ನಮಗೆ ಇದನ್ನೇ ಮುಗಿಲಾಕ ಬತ್ತು, ಅವಧಿನೇ ಮುಗಿಲಾಕ ಬತ್ತು. ಈ ಕೆಲಸ ಮಾಡಿಲ್ಲ ಜನರು ಏನು ಹೇಳ್ತಾರೆ, ಕೆ ನೀವು ಅಧ್ಯಕ್ಷರಿದ್ದೀರಿ, ನಿಮ್ಮ ಕೈಲೇ ಆಗಿಲ್ಲ ಅಂತ ಮತ್ತೆ ಯಾರ ಕೈಲಿ ಆಗ್ತದ ಅಂತ ಅವ್ರು ಹೇಳ್ತಾರೆ. ಅಂಥವು ಅವು ಮತ್ತೆ ನಮ್ಮ ಅಪೋಸಿಟ್ ಇದ್ದವ್ರನ್ನೂ ಹೇಳಿಸ್ತಾರೆ, ಅವ್ರ ಕೈಲೂ ಹೇಳಿಸ್ತಾರೆ, ಕೆಲಸ ಮಾಡ್ಕೋರಿ, ಅವ್ರು ಮುಗದೇ ಹೋಯ್ತು, ಎಲ್ಲ ರೊಕ್ಕ ತಿಂದು ಕೂತಾರ ಅಂತ ಮಾತು ಮಾತುಗಳು ಬರ್ತಾವೆ. ಅದು ಮೇನಾಗಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ಸರ್ಕಾರ ಕಡೆಯಿಂದ ನಮಗೆ ಅನುದಾನನೇ ಬಂದಿಲ್ಲ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸ ರಾಜ್ಯ ಅಧ್ಯಕ್ಷರು, ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ, ರಾಜ್ಯ ಅಧ್ಯಕ್ಷರು ಅಲ್ಲಿ ಧರಣಿ ಕೂತಿದ್ರು. ನೀವು ಹದಿನೈದು ದಿನ ಹಣಕಾಸು ದುಡ್ಡೇ ಕೊಟ್ಟಿಲ್ಲಪ್ಪ ಅಂತಂದರೆ ನಮ್ಮ ಸದಸ್ಯರಲ್ಲಿ ಮತ್ತು ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ ಏನು ಮಾತುಗಳು, ಏನು ನಾವು ಜನರಿಗೆ ನಾವು ಮಾತುಗಳು ಕೊಡಬೇಕು, ನೆರವೇರಿಸ್ಬೇಕು, ಅವರು ಕೊಟ್ಟಿರುವಂಥ ಮಾತುಗಳು ಹೇಗೆ ನೆರವೇರಿಸ್ಕೋಬೇಕು. ಹಾಗಾಗಿ ನಮ್ಮ ಕೆ ಸ ನಮ್ಮ ಸರ್ಕಾರಗಳಿಗೆ ನಾವು ಎಲ್ಲ ನಮ್ಮ ಅಧ್ಯಕ್ಷರ ವತಿಯಿಂದ, ಸದಸ್ಯರ ವತಿಯಿಂದ, ಉಪಾಧ್ಯಕ್ಷರ ವತಿಯಿಂದ ಮತ್ತು ಜ ಜನರ ಒಳ್ಳೆತನ, ಅವರಿಗೆ ಒಳ್ಳೇದಾಗಬೇಕಾಯ್ತಪ್ಪ ಅಂತ ನೀವು ಅನುದಾನ ಕೊಟ್ಟರೆ ನಮ್ಮ ನಾವು ಸದ ನಮ್ಮ ಪಂಚಾಯತಿಗಳು ಒಳ್ಳೆಯದಾಗುತ್ತೆ. ಹಾಗೆ ಇನ್ನೊಂದು, ನಮ್ಮ ಡೊಂಗಲ್ ವ್ಯವಸ್ಥೆಯೂ ನಮಗೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.